ದೆಹಲಿಯಲ್ಲಿ ನಡೆದಂತಹ ಭಯೋತ್ಪಾದಕ ಬಾಂಬ್ ದಾಳಿ ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯಿಂದ ಪುತ್ತೂರಿನ ದರ್ಬೆ ವೃತ್ತದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಕಿಶೋರ್ ಶಿರಾಡಿ ಅವರು ಮಾತನಾಡಿ, ದೆಹಲಿಯಲ್ಲಿ ನಡೆದ ಬಾಂಬ್ ದಾಳಿಗೆ ಸಂಬಂಧಿಸಿ ಭಯೋತ್ಪಾದನೆ ಖಂಡಿಸದ ಹಲವು ಮತಾಂಧ ಸಂಘಟನೆಗಳು, ರಾಜಕೀಯ ಶಕ್ತಿಗಳು ನಮ್ಮೊಳಗೆ ಇದ್ದಾರೆ. ಅವರೆಲ್ಲ ದೇಶಭಕ್ತರಾಗಿದ್ದಾರೆ, ಭಯೋತ್ಪಾದನೆಯನ್ನ ಖಂಡಿಸಬೇಕಾಗಿತ್ತು. ಆದರೆ ಅವರು ಯಾವುದೇ ಖಂಡನೆ ವ್ಯಕ್ತಪಡಿಸಿಲ್ಲ. ಮುಂದಿನ ದಿನ ದೇಶಭಕ್ತಿಯನ್ನ ಮೂಡಿಸದಿದ್ದಲ್ಲಿ ಮುಂದೊಂದು ದಿನ ಪಾಕಿಸ್ತಾನದಂತೆ ಭಾರತವು ಭಯೋತ್ಪಾದಕ ರಾಷ್ಟ್ರ ಆಗುವ ಸಾಧ್ಯತೆ ಇದೆ. ಆದ್ರಿಂದ ನಾವು ಪ್ರತಿಯೊಬ್ಬ ನಾಗರಿಕರಿಗೆ ವಿದ್ಯೆಗಿಂತ ದೇಶಭಕ್ತಿ ಮುಖ್ಯ ಎಂದು ಎಚ್ಚರಿಸಬೇಕಾಗಿದೆ. ಶಾಲೆಗಳು ದೇಶಭಕ್ತಿ ಸಂಸ್ಕಾರ ಕೊಡುವಂತಹ ಕೇಂದ್ರ ಆಗಬೇಕು ಎಂದರು. ಧರ್ಮದ ಬಗ್ಗೆ ಜಾಗೃತಿ ಆಗಬೇಕಾದ್ರೆ ಧಾರ್ಮಿಕ ಕೇಂದ್ರದಲ್ಲಿ ಒಗ್ಗೂಡಬೇಕು ಎಂದ ಅವರು, ದೇಶದ ಭದ್ರತೆಯನ್ನ ಕಾಪಾಡಲು, ಭಯೋತ್ಪಾದನೆಯನ್ನ ಬುಡಸಹಿತ ಕಿತ್ತೊಗೆಯಲು ಜಾತಿ ಮತ ಭೇದವಿಲ್ಲದೆ ದೇಶಭಕ್ತಿ ಎಲ್ಲರಲ್ಲೂ ಮೂಡಬೇಕು ಎಂದರು. ಬ್ರಹ್ಮಕಲಶದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡುವವರಿಗೆ 50,000, 20,000 ಬರೆಯುವಂತೆ ಪುತ್ತೂರಿನ ಶಾಸಕರು ಹೇಳ್ತಾರೆ. ಆದರೆ ದೇಶದ ಭದ್ರತೆಗೆ ಸೈನಿಕರಿದ್ದಾರೆ. ದೇಶದ ಆಂತರಿಕವಾಗಿ ಭಯೋತ್ಪಾದನೆಯನ್ನ ತಡೆಗಟ್ಟುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿವಾರದ ಕಾರ್ಯಕರ್ತರು ತನ್ನ ತನುಮನವನ್ನ ಎಲ್ಲವನ್ನ ತ್ಯಜಿಸಿ ಸೇವೆ ಮಾಡ್ತಾ ಇರುವುದನ್ನ ನೋಡಿದ್ದೇವೆ. ಇನ್ನು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ಹಿಂಜಾವೇ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಅನೂಪ್ ಆಲ್ವಾ ಎನ್ನುವರು, ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಪರ್ಕ ಪ್ರಮುಖ ದಯಾನಂದ ಅಂಬುಳ, ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಹ ಸಂಯೋಜಕ ದಿನೇಶ್ ಪಂಜಿಗ, ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕ ಮೋಹನ್ ದಾಸ್ ಕಾನಿಯೂರು, ಜಿಲ್ಲಾ ಸಹ ಸಂಯೋಜಕ ಭರತ್ ಈಶ್ವರಮಂಗಲ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಶಿವಪ್ರಸಾದ್ ಶಾಂತಿಗೋಡು, ಪ್ರಸಾದ್ ಪುರುಷರಕಟ್ಟೆ ಮತ್ತಿತರರು ಭಾಗವಹಿಸಿದರು.
ಸ್ಫೋಟಿಸಲು ಸಂಚು ನಡೆಸಿದ ಮತಾಂಧ ಉಗ್ರರಿಗೆ, ಸಂಸತ್ ಭವನ ಸ್ಫೋಟಿಸಲು ಸಂಚು ನಡೆಸಿದ ಮತಾಂಧ ಉಗ್ರರಿಗೆ, ಹಿಂದೂ ದೇವಾಲಯಗಳನ್ನು ಸ್ಫೋಟಿಸಲು ಸಂಚು ನಡೆಸಿದ ಮತಾಂಧ ಉಗ್ರರಿಗೆ, ಕೋಡ್ ವರ್ಡ್ ಬಳಸಿ ಸಂವಹನ ನಡೆಸುತ್ತಿದ್ದ ಉಗ್ರರಿಗೆ, ಕುಡಿಯುವ ನೀರಿಗೆ ವಿಷವೆರೆಸಿ ಸಾಮೂಹಿಕ ಹತ್ಯೆಗೆ ಸಂಚು ರೂಪಿಸಿದ ಮತಾಂಧರಿಗೆ, ದೇಶದ್ರೋಹಿ ಮತಾಂಧ ಇಸ್ಲಾಂ ಸಂಘಟನೆಗಳಿಗೆ, ಭಯೋತ್ಪಾದನೆಗೆ ಬೆಂಬಲ ನೀಡುತ್ತಿರುವ ರಾಷ್ಟ್ರಗಳಿಗೆ, ಪಾಕಿಸ್ತಾನಿ ಮೂಲದ ಭಯೋತ್ಪಾದನಾ ಸಂಘಟನೆಗಳಿಗೆ, ಭಯೋತ್ಪಾದಕರಿಗೆ ಸಹಕರಿಸುತ್ತಿರುವ ಮದರಸಗಳಿಗೆ, ಆಲ್ ಫಲಾಹ ಯೂನಿವರ್ಸಿಟಿಯ ಮತಾಂಧರಿಗೆ, ಹಿಂದೂಗಳನ್ನು ಘಾಸಿಗೊಳಿಸುತ್ತಿರುವ ಮತಾಂಧರಿಗೆ, ವೋಟ್ ಬ್ಯಾಂಕ್ಗಾಗಿ ಮತಾಂಧ ವಿರುದ್ಧ ಧ್ವನಿ ಎತ್ತದ ರಾಜಕಾರಣಿಗಳಿಗೆ. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಗಂಗಾ ಮಾತಾಕ್ಕೆ, ಗೋ ಮಾತಾಕ್ಕೆ, ಬೋಲೋ ಭಾರತ್ ಮಾತಾ.
ರಾಜಕೀಯ ಮಾತಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಒಂದಿಷ್ಟು ಪ್ರಮುಖರು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತೇಳಿ. ಆದ್ರೆ ಇವತ್ತು ಒಂದು ಮಾಧ್ಯಮದ ಒಂದು ಇವತ್ತು ಆ ಒಂದು ಜವಾಬ್ದಾರಿಯನ್ನು ಮೆರೆತಂತ ಮಾಧ್ಯಮದ ಅವರು ಇವತ್ತು ಪ್ರಚಾರ ಮಾಡಿದಂತ ದೃಷ್ಟಿ ನೋಡಿರ್ಬೋದು. ಮೊನ್ನೆ ಮೊನ್ನೆ ಟಿವಿಯಲ್ಲಿ ಬಂದಿರುವಂತದ್ದು, ಪರಪಾಲನ ಅಗ್ರಹಾರದ ಯಾವುದೇ ಒಂದು ಜೈಲಿನಲ್ಲಿ ಭಯೋತ್ಪಾದನೆಗೆ ರಾಜ್ಯ ಆದ್ಯತೆಯನ್ನು ನೀಡುತ್ತಿದ್ದಂತಹ ಇವತ್ತು ಆ ಇಲಾಖೆಯ ಸಚಿವರು ಯಾರು? ನಮ್ಮ ರಾಜ್ಯದ ಗೃಹ ಸಚಿವರು ರಾಜೀನಾಮೆಯನ್ನು ನೀಡಬೇಕು. ಅಂದ್ರೆ ಇವತ್ತು ದೇಶದಲ್ಲಿ ಈ ರೀತಿಯ ರಾಜಕಾರಣಿಗಳು, ಈ ರೀತಿಯ ಮಂತ್ರಿಗಳಿರುವುದರಿಂದಲೇ ಭಯೋತ್ಪಾದನೆ ಹೆಚ್ಚಾಗಿರುವಂತದ್ದು. ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ನಮ್ಮ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸುತ್ತಿದ್ದೇವೆ ಗಮನಿಸಬೇಕು. ಬಂಧುಗಳೇ, ಒಂದು ರೀತಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಿಷೇಧ ಮಾಡಬೇಕು, ಅದನ್ನು ಬ್ಯಾನ್ ಮಾಡಬೇಕು ಅಥವಾ ಅದರ ಚಟುವಟಿಕೆಯನ್ನು ಮೊಟಕು ಮಾಡಬೇಕೆಂಬ ಮಂತ್ರಿಗಳಿಗೆ ಆಲೋಚನೆ ಮಾಡಿ, ನೀವು ಇವತ್ತೇನಾದರೂ ಹಿಂದೂ ಹೆಸರು ಹಿಂದುತ್ವದ ಹಿಂದೂ ಎಂದು ಹೇಳಿದಲ್ಲಿ ಅದು ಇದ್ದಲ್ಲಿ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರ ಕಾರಣ. ಯಾಕಂದ್ರೆ ಇಲ್ಲಾಂದ್ರೆ ನೀವು ಕೂಡ ಸುನ್ನತನ್ನು ಮಾಡುವಂತ ಪ್ರಮೇಯ ಬಂದಿತ್ತು. ಇವತ್ತು ನಾವು ಗಮನಿಸಿರ್ಬೋದು, ಇಡೀ ನಮ್ಮ ವ್ಯವಸ್ಥೆಯಲ್ಲಿ ವಿದ್ಯಾಸಂಸ್ಥೆಗಳಲ್ಲಿ ಭಯೋತ್ಪಾದನೆ ಶಿಕ್ಷಣ ಕೊಡುವಂತ ಅನೇಕ ವಿದ್ಯಾವಂತ ಮುಸಲ್ಮಾನರು ಸೇರಿಕೊಂಡಿದ್ದಾರೆ. ಇದು ಎಲ್ಲಿ ಈ ರೀತಿಯ ಪ್ರೇರಣೆ ಸಿಕ್ಕದಂದ್ರೆ ಮದ್ರಾಸ್ಗಳಲ್ಲಿ. ಇವತ್ತು ದೇವಸ್ಥಾನಗಳಲ್ಲಿ ಯಾವುದೇ ಒಂದು ಚಟುವಟಿಕೆಗಳನ್ನು ಮಾಡಬೇಕಿದ್ರೆ ಅಲ್ಲಿ ಆಡಳಿತ ಅಧಿಕಾರಿಯನ್ನು ಸರ್ಕಾರದ ವ್ಯವಸ್ಥೆಯಲ್ಲಿ ಬರುವಂತ ಕಾರ್ಯಾಂಗ ವ್ಯವಸ್ಥೆಯ ಅನುಮತಿ ಬೇಕು. ಇವತ್ತು ಅನೇಕ ಮಸೀದಿಗಳಿದೆ, ಮದ್ರಾಸ್ಗಳಿದೆ, ಅಲ್ಲಿ ಯಾವ ರೀತಿ ಚಟುವಟಿಕೆ ಆಗ್ತಾ ಇದೆ ಎಂಬುದು ಯಾವುದೇ ಇಲಾಖೆಗೆ ಇನ್ಫಾರ್ಮೇಶನ್ ಇದೆಯಾ? ಸರ್ಕಾರ ಅದರ ಬಗ್ಗೆ ನಿಗಾ ವಹಿಸಬೇಕು. ಅಲ್ಲಿ ಕೂಡ ಆಡಳಿತ ಅಧಿಕಾರಿ, ಸರ್ಕಾರಿ ಅಧಿಕಾರಿಯನ್ನು ನೇಮಕ ಮಾಡಬೇಕು. ಯಾಕಂದ್ರೆ ಇವತ್ತು ಹಿಂದೂ ಧರ್ಮ ಪ್ರಚಾರಕರು, ಹಿಂದೂ ಧರ್ಮದಲ್ಲಿ ಜಾಗೃತಿ ಮೂಡಿಸುವಂತವರು ಯಾರು ಕೂಡ ಭಯೋತ್ಪಾದನೆಯಲ್ಲಿ ತೊಡಗಿಸಿಲ್ಲ. ಆದರೆ ಯಾರು ಈ ಮದ್ರಾಸ್ಗಳಲ್ಲಿ ಇಸ್ಲಾಂ ಮತ ಪ್ರಚಾರದಲ್ಲಿ ಪ್ರೇರಣೆಗೊಂಡಿದ್ದಾರೋ ಅವರೇ ಭಯೋತ್ಪಾದನೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು. ನಾವು ಇವತ್ತು ಒಳ್ಳೆಯ ಮುಸಲ್ಮಾನರು ಇದ್ದಾರೆ ಅಂತ ಹೇಳ್ತಿದ್ದೇವೆ, ಹೌದು. ಆದ್ರೆ ಅವರು ಮಾಡಬೇಕಾದ ಕರ್ತವ್ಯ ಈ ಪ್ರತಿಭಟನೆಯನ್ನು ನಾಗರಿಕ ಪ್ರಜ್ಞಾವಂತ ಮುಸಲ್ಮಾನರಿದ್ರೆ ನೀವು ಮಾಡಿ ಪ್ರತಿಭಟನೆಯನ್ನು, ಅದನ್ನು ನಾವು ಒಪ್ಪಿಕೊಳ್ತೇವೆ. ಇವತ್ತು ನೀವು ಯಾರೂ ಮಾತಾಡ್ತಾ ಇಲ್ಲ, ಇವತ್ತು ಭಯೋತ್ಪಾದನೆಯನ್ನು ಖಂಡಿಸ್ತಾ ಇಲ್ಲ.
ಇವತ್ತು ದೇಶಭಕ್ತ ರಾಜಕಾರಣಿಗಳಿದ್ರೆ ನೀವು ಅದನ್ನು ಖಂಡಿಸಿ, ಅದರ ವಿರುದ್ಧ ಆ ರೀತಿ ಬೆಳೆಯುವ ಸಂಘಟನೆ ಮೊಟಕುವ ಮಾಡುವಂತ ನಿಟ್ಟಿನಲ್ಲಿ ನೀವೇನು ಕ್ರಮ ಕೈಗೊಂಡಿದ್ದೀರಿ? ಇವತ್ತು ದೇಶದ ಇವತ್ತು ಒಂದು ನಾವು ತಿಳ್ಕೊಂಡಿರ್ಬೋದು, ಮತ ಬ್ಯಾಂಕಿಗೋಸ್ಕರ ನಾವು ನಮ್ಮ ಧರ್ಮದ ದೇಶದ ಭಕ್ತಿಯನ್ನು ಮೂಡಿಸದಿದ್ದಲ್ಲಿ ಮುಂದೊಂದು ದಿನ ಇದು ಭಯೋತ್ಪಾದಕರ, ಇವತ್ತು ಪಾಕಿಸ್ತಾನ ಏನಾಗಿದೆಯೋ ಅದೇ ರೀತಿ ಭಾರತ ಕೂಡ ಭಯೋತ್ಪಾದಕರ ರಾಷ್ಟ್ರ ಆಗುವಂತ ಸಾಧ್ಯತೆ ಇದೆ. ಆದ್ದರಿಂದ ನಾವು ಪ್ರತಿಯೊಂದು ನಾಗರಿಕನಿಗೂ ಇವತ್ತು ವಿದ್ಯೆಗಿಂತ ಮುಖ್ಯವಾಗಿ ದೇಶಭಕ್ತಿಯನ್ನು ಮೂಡಿಸುವಂತ ಸಂಸ್ಕಾರವನ್ನು ಕೊಡುವಂತ ಶಾಲೆಗಳಲ್ಲಿ ಕೇಂದ್ರ ಆಗಬೇಕು, ಧಾರ್ಮಿಕ ಕೇಂದ್ರಗಳಲ್ಲಿ ರಾಷ್ಟ್ರಭಕ್ತಿ ಮೂಡಿಸುವಂತ ಪ್ರಯತ್ನ ಆಗಬೇಕು. ನಾನು ಮೊನ್ನೆ ಮೊನ್ನೆ ತಾನೇ ಯೂಟ್ಯೂಬ್ ಅಲ್ಲಿ ಒಂದು ನೋಡಿದೆ, ಮಾನ್ಯ ಪುತ್ತೂರಿನ ಶಾಸಕರು ಒಂದು ಮಾತು ಹೇಳ್ತಾರೆ, ಯಾರು ಯಾರು ಧರ್ಮ ಬ್ರಹ್ಮ ಕಲಶದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಅವರಿಗೆ 50,000 25,000 ಬರೀರಿ ಅಂತೇಳಿ. ಅವರಿಗೆ ಗೊತ್ತಿದೆ. ಇವತ್ತು ಈ ದೇಶದಲ್ಲಿ ಈ ಒಂದು ಭದ್ರತೆ ದೃಷ್ಟಿಯಲ್ಲಿ ಸೈನಿಕರಿದ್ರೆ ಈ ದೇಶದಲ್ಲಿ ಆಂತರಿಕ ಈ ರೀತಿಯ ಭಯೋತ್ಪಾದಕ ನಿರ್ಮಾಣ ಆದಂತ ತಡೆಗಟ್ಟುವುದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು, ಪರಿವಾರದ ಕಾರ್ಯಕರ್ತರು ತನ್ನ ತನು ಮನವನ್ನು ಎಲ್ಲವನ್ನು ತ್ಯಜಿಸಿ ಬಂದು ಸೇವೆ ಮಾಡಿದ್ದರಿಂದ ನೀವು ನಾವೆಲ್ಲರೂ ಬದುಕಿದ್ದೇವೆ. ಇವತ್ತು ಆ ದೇವಸ್ಥಾನಗಳು ಉಳಿದಿದೆ. ನಾವು ಇತಿಹಾಸವನ್ನು ನೋಡಿರಬಹುದು. ಅನೇಕ ಇವತ್ತು ಮಸೀದಿಗಳನ್ನು ಅಗೆದಂತ ಸಂದರ್ಭದಲ್ಲಿ ಹಿಂದೂ ದೇವರ ವಿಗ್ರಹ ಸಿಗುವಂತ ನೋಡಿದ್ದೇವೆ. ಆದ್ದರಿಂದ ನೀವು ಎಷ್ಟು ಬ್ರಹ್ಮ ಕಲಶಕ್ಕೆ ಹಣ ಕೊಡಿ, ಅದು ಅಲ್ಲಿ ಕೇವಲ ಒಂದು ಕಟ್ಟಡ ನಿರ್ಮಾಣ ಆಗ್ಬೋದು, ಆಧ್ಯಾತ್ಮಿಕ ಕ್ಷೇತ್ರವಾಗಿ ಕಾಣಿಸಬಹುದು. ಆದ್ರೆ ಭದ್ರತೆ, ಆ ನಂಬಿಕೆ, ಆ ಒಂದು ಶ್ರದ್ಧಾ ಕೇಂದ್ರ ಉಳಿಸಬೇಕಿದ್ರೆ ಅನ್ಯ ಮತೀಯರಿಂದ ಧರ್ಮದ ಬಗ್ಗೆ ಜಾಗೃತಿ ಆಗ್ಬೇಕು, ದೇವಸ್ಥಾನದ ಬಗ್ಗೆ ಗೌರವ ಬೇಕು. ನಮ್ಮ ಹಿಂದೂ ಧರ್ಮದಲ್ಲಿರುವಂತಹ ನ್ಯೂನತೆಗಳನ್ನು ತೊಡಕು ಹಾಕಿ ನಮ್ಮ ಭದ್ರತೆಯನ್ನು ನಾವು ಧಾರ್ಮಿಕ ಕೇಂದ್ರಗಳಲ್ಲಿ ಮಾತ್ರ ನಾವು ಒಗ್ಗೂಡಿಸಿ ಮಾತಾಡಲಿಕ್ಕೆ ಸಾಧ್ಯ. ಇವತ್ತು ಅನೇಕ ಜನ ಬಲಿದಾನ ಮಾಡಿದ ಆಗಿದ್ದಾರೆ. ಹಿಂದೂ ಸಮಾಜಕ್ಕೋಸ್ಕರ ಬಲಿದಾನ ಆಗಿರುವಂತಹ ಜನರನ್ನು ನೋಡಿ, ಎಲ್ಲಿ ಅವರು ಒಂದು ತನ್ನ ಸಮಾಜಕ್ಕೆ ತಾನು ದುಡಿದಲ್ಲಿ ಒಂದು ಸ್ವಲ್ಪ ಮನೆಗೆ ಸರ್ವವನ್ನು ಬಾಕಿ ಉಳಿದ ಹಣವನ್ನು ತೆಗೆದ ಸಮಯವನ್ನು ಸಮಾಜಕ್ಕೆ ಕೊಟ್ಟಿದ್ದಾರ, ಅವರ ಹತ್ಯೆಯಾಗಿದೆ, ಅವರ ಮೇಲೆ ದೌರ್ಜನ್ಯ ಆಗಿದೆ. ಇವತ್ತು ನಾವು ಕಾನೂನಿನ ಹಿತದೃಷ್ಟಿಯಲ್ಲಿ ಯೋಚನೆ ಮಾಡುವುದಿದ್ರೆ ನಾವು ಹೇಳ್ತೇವೆ, ಇವತ್ತು ಸಂಘಟನೆ ಕಾರ್ಯಕರ್ತರು ಪ್ರತಿಭಟಿಸ್ತಾರೆ, ಕಾನೂನನ್ನು ಮೀರಿ ಪ್ರತಿಭಟಿಸ್ತಾರೆ ಎಂಬುದು ಇದೆ. ಆದರೆ ನಾನು ಎಲ್ಲ ಸಂಬಂಧಪಟ್ಟ ಜಿಲ್ಲಾಡಳಿತ ಕೇಳ್ತೇನೆ, ಎಲ್ಲಿ ಬಾಂಬ್ ಸ್ಫೋಟ ಆದಾಗ ಅಲ್ಲಿ ಒಬ್ಬ ರಜಾಕ್ ಇದ್ದಾನ, ಅಲ್ಲಿ ಒಬ್ಬ ಇಸಾಕ್ ಇದ್ದಾನ, ಅಲ್ಲಿ ಒಬ್ಬ ಫಾತಿಮ್ ಇದ್ದಾನ, ಅಲ್ಲಿ ಒಬ್ಬ ರಾಮ ಇದ್ದಾನ, ಅಲ್ಲಿ ಒಬ್ಬ ಕೃಷ್ಣ ಇದ್ದಾನ, ಅಲ್ಲಿ ಒಬ್ಬ ಜೋಸಫ್ ಇದ್ದಾನ ನೋಡ್ಲಿಲ್ಲ. ಬಾಂಬ್ ಇಟ್ಟ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಅಧಿಕಾರಿ ಇದ್ದಾರ ನೋಡ್ಲಿಲ್ಲ. ಎಲ್ಲರೂ ಸಾವನ್ನು ಸಂಭವಿಸಿದ ನೋಡಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಹೊಣೆ. ಈ ದೇಶದ ಭದ್ರತೆ, ಈ ದೇಶದ ಹಿತದೃಷ್ಟಿಯನ್ನು ಕಾಪಾಡುವಂಥದ್ದು, ಭಯೋತ್ಪಾದನೆಯನ್ನು ದಮನ ಮಾಡುವಂಥದ್ದು, ಅದು ಸಮಾಜದ ಎಲ್ಲ ನಾಗರಿಕರಿಗೂ ಕೂಡ ಜವಾಬ್ದಾರಿ ಇದೆ. ಆದ್ದರಿಂದ ಭಯೋತ್ಪಾದನೆಯನ್ನು ತಡೆಯುವ ನಿಟ್ಟಿನಲ್ಲಿ ನಾವು ಎಲ್ಲರೂ, ನಾವು ಉದ್ಯಮಿಗಳಿರ್ಬೋದು, ನಾವು ನಮ್ಮ ಪಾಡಿಗಿದ್ರೆ ಸಾಲದು, ಅಥವಾ ನಾವು ಯಾವುದೋ ಒಂದು ಸರ್ಕಾರಿ ನೌಕರ ಇರ್ಬೋದು. ನಾವು ಇವತ್ತಿನ ವಿಪರ್ಯಾಸ ಅಂದ್ರೆ ಯಾರು ದೇಶಭಕ್ತ ಸಂಘಟನೆ, ದೇಶಭಕ್ತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೋ ಆ ಅಂತ ಅಧಿಕಾರಿಗಳನ್ನು ಅಮಾನತು ಮಾಡುವಂತದ್ದು ಕಾಣ್ತಾ ಇದ್ದೇವೆ. ಇವತ್ತು ನಾವು ಈಗಾಗಲೇ ನಾವು ಒಂದು ಪತ್ರಿಕೆಯಲ್ಲಿ ನೋಡಿದ್ದೇವೆ, ಅನೇಕರು ನಮ್ಮ ಕೇಂದ್ರ ಸರ್ಕಾರ ಈ ರೀತಿಯ ಇದನ್ನು ತಡೆಯುವಲ್ಲಿ ವಿಫಲ ಆಗಿದೆ ಎಂದು ಹೇಳ್ತಾರೆ. ಆದ್ರೆ ಯೋಚನೆ ಮಾಡಿ, ಸುಮಾರು ಸ್ವಾತಂತ್ರ್ಯ ಸಿಕ್ಕಿದ ನಂತರ 60 ವರ್ಷಗಳ ಕಾಲ ಒಂದು ಬೆಳೆದು ಬಂದಂತ ಈ ರೀತಿಯ ನೋಡಿ, ಈ ರೀತಿಯ ಒಂದು ಅವರಿಗೆ ನೀರೆರೆದು ಪೋಷಿಸಿದಂತ ಈ ಬೇರೂರಿ ಬಲವಾಗಿದ್ದಂತ ಭಯೋತ್ಪಾದನೆಯನ್ನು ಕೇವಲ 10-15 ವರ್ಷದಲ್ಲಿ ದಮನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಬುಡ್ಡ ಸಹಿತ ಕಿತ್ತೆಸಬೇಕಾದ್ರೆ ಅದು ಈ ರೀತಿಯ ಧಾರ್ಮಿಕ ಪ್ರವಚನದ ಜೊತೆಗೆ ದೇಶಭಕ್ತಿ ಇಡೀ ನಾಗರಿಕರಲ್ಲಿ ಬೆಳಿಬೇಕು. ಜಾತಿ ಮತ ಭೇದ ಇಲ್ಲದೆ ದೇಶಭಕ್ತಿ ಬೆಳೆದಾಗ ಮಾತ್ರ ಭಯೋತ್ಪಾದನೆಯನ್ನು ದಮನ ಮಾಡಲಿಕ್ಕೆ ಸಾಧ್ಯ. ನಾವು ಪಾಕಿಸ್ತಾನದಲ್ಲಿ ಬಂದವ ಎಲ್ಲೂ ಕೂಡ ಇವನೇ ನಿಂತು ಇಲ್ಲಿ ಪೋಷಣೆ ಮಾಡಲಿಲ್ಲ. ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದು ಇಲ್ಲಿಯೇ ವ್ಯವಹಾರ ಮಾಡಿ ಜೀವನ ಸಾಗಿಸಿರುವಂತಹ ಒಬ್ಬ ವ್ಯಕ್ತಿಗಳೇ ಆ ಒಂದು ಭಯೋತ್ಪಾದನೆಗೆ ಜೋಡಿಸಿರುವಂತದ್ದು. ನಾವು ಇವತ್ತು ನೋಡಿ, ಇವತ್ತು ಎಷ್ಟೋ ವಿದ್ಯಾವಂತರಾದರು ಈ ದೇವಸ್ಥಾನದ ತೀರ್ಥದಲ್ಲಿ ಕೂಡ ವಿಷವನ್ನು ಬೆರೆಸುವಂತಹ ಪ್ರಯತ್ನದಲ್ಲಿದ್ದಾರೆ. ನಾವು ಧಾರ್ಮಿಕ ದತ್ತಿ ಇಲಾಖೆಯ ಅಧೀನದಲ್ಲಿರುವಂತಹ ದೇವಸ್ಥಾನದಲ್ಲಿ ನಮಗೆ ಅಲ್ಲಿ ಧರ್ಮ ಪ್ರವಚನ ಮಾಡಿದ್ರೆ ಅದು ಕೋಮುವಾದ ಅಂತ ಹೇಳ್ತೀರಾ, ಅಲ್ಲಿ ರಾಷ್ಟ್ರಭಕ್ತಿ ಮೂಡಿಸುವಂತ ಕಾರ್ಯವನ್ನು ಮಾಡಿದ್ರೆ ಅದು ಕೋಮುವಾದ ಅಂತ ಹೇಳ್ತೀರಾ. ಆದರೆ ಈ ರೀತಿಯ ಒಂದು ಅಧಿಕಾರಿಗಳು ಅನ್ಯ ಮತೀಯರು ಏನಾದರೂ ದೇವಸ್ಥಾನಕ್ಕೆ ಬಂದ್ರೆ, ಇವತ್ತು ನಾವು ಎಲ್ಲಿ ಈಗಾಗಲೇ ನಾವು ಕಂಡಿದ್ದ ಪ್ರಕಾರ ಇವತ್ತು ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳೆಲ್ಲ ಭಯೋತ್ಪಾದಕರ ಕ್ರಿಯೆಯಲ್ಲಿ ತೊಡಗಿಸಿರುವುದರಿಂದ, ಅಂದ್ರೆ ಮುಸಲ್ಮಾನ್ ಇಂಜಿನಿಯರ್ಸ್, ಮುಸಲ್ಮಾನ್ ಡಾಕ್ಟರ್ಸ್ ಇರುವುದರಿಂದ ತೊಡಗಿಸಿಕೊಂಡಿರುವುದರಿಂದ ನಮ್ಮ ಪಕ್ಕದಲ್ಲಿರುವಂತಹ ರಜಾಕ್ ಡಾಕ್ಟರ್ ಇರ್ಬೋದು, ಫಾತಿಮಾ ಡಾಕ್ಟರ್ ಇರ್ಬೋದು, ಇವರ ಬಗ್ಗೆ ನಮಗೆ ಯಾವ ಗ್ಯಾರಂಟಿ ಇದೆ ಬಂಧುಗಳೇ? ಯಾವುದೇ ಇವತ್ತು ಇರುವಂತಹ ಅಧಿಕಾರಿಗಳ ಬಗ್ಗೆ ಯಾವ ಗ್ಯಾರಂಟಿ ನಾವು ನಂಬಬಹುದು? ಅದನ್ನು ಸಂಬಂಧಪಟ್ಟ ಇಲಾಖೆ ನಿಗಾವಹಿಸಿ ಇವತ್ತು ಈ ರೀತಿಯ ಕ್ರಿಯೆಯಲ್ಲಿ ತೊಡಗಿಸಿರುವಂತ ಅವರನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರಿಗೆ ತಕ್ಕ ಪಾಠ ಕಲಿಸಬೇಕು. ಮುಂದಿನ ದಿನದಲ್ಲಿ ಒಂದು ಹಿಂದುತ್ವಕ್ಕೋಸ್ಕರ ಈ ರೀತಿಯ ದಮನ ಮಾಡುವ ಯಂತ್ರ ಭಯೋತ್ಪಾದಕರನ್ನು ಖಂಡಿಸುವ ನಿಟ್ಟಿನಲ್ಲಿ ಉಗ್ರವಾಗಿ ಹೋರಾಟ ಎಲ್ಲ ಸಮುದಾಯದವರು, ಹಿಂದೂ ಸಮಾಜದವರು ಸೇರು ಕೈಗೊಳ್ಳುವ ಮುಂಚಿತವಾಗಿ ತಾವುಗಳು ಎಚ್ಚೆತ್ತುಕೊಂಡು ಈ ಕರ್ನಾಟಕದ ಈಗಾಗಲೇ ನಾವು ಮಂಗಳೂರಲ್ಲಿ ಕೂಡ ಅಂತ ಪ್ರಮೇಯಗಳನ್ನು ಕಂಡು ಬಂದು ನೋಡಿದ್ದೇವೆ. ಈ ರೀತಿಯ ದುಷ್ಟ ಶಕ್ತಿಗಳನ್ನು ನಿಗಾ ಇಟ್ಟು.